ಅಫಜಲ್ಪುರ್ ತಾಲೂಕಿನ ಕೆರಕನಹಳ್ಳಿ ಗ್ರಾಮ ಅಂದರೆ ಮೊಟ್ಟ ಮೊದಲಿಗೆ ಭೀಮಾ ನದಿಯ ಆಹುತಿ ಆಗುವಂಥ ಗ್ರಾಮ ಅಂದರೆ ಅಫಜಲ್ಪುರ್ ತಾಲೂಕಿನಲ್ಲಿ ಕೆರಕನಹಳ್ಳಿ ಗ್ರಾಮ. ಈ ಗ್ರಾಮದಲ್ಲಿ ಸುಮಾರು ನೂರಾರು ಕುಟುಂಬಗಳಿವೆ. ಹಾಗಾಗಲೇ ಈಗಾದರೆ ಒಂದು ಮನೆ ಈಗಾಗಲೇ ಶಿಫ್ಟ್ ಆಗ್ತಾ ಇದೆ ಈ ಭೀಮೆ ನೀರು ಬಂದಿದ್ದಕ್ಕೆ ಹಿನ್ನೀರಿನ ಕಾಲಕ್ಕಾಗಿ.
ನಿಂದೆ ಅಲ್ಲಿ.
ಅದಕ್ಕಾಗಿ ದಯಮಾಡಿ ಈ ನಮ್ಮ ತಾಲೂಕಿನ ಅಧಿಕಾರಿಗಳಾಗಲಿ, ತಾಲೂಕಿನ ರಾಜಕೀಯ ಮುಖಂಡರಾಗಲಿ ಯಾರು ಇನ್ನೂ ಈ ಗ್ರಾಮಕ್ಕೆ, ಈ ಕುಗ್ರಾಮಕ್ಕೆ ಯಾರು ಭೇಟಿ ಕೊಟ್ಟಿಲ್ಲ. ದಯಮಾಡಿ ಎಲ್ಲ ಅಧಿಕಾರಿಗಳು ಈ ಗ್ರಾಮಕ್ಕೆ ಬಂದು, ಈ ರೈತರು ಮೊದಲೇ ಆತಂಕದಲ್ಲಿದ್ದಾರೆ. ಈಗಾಗಲೇ ಬಲ್ಲ ಮುಳುಗದಿಂದ 2,80,000 ನೀರು ಬರ್ತೇವೆ ಅಂತೇಳಿ ಮತ್ತೆ ನಮಗೆ ನ್ಯೂಸ್ ಬಂದಿದೆ. ಅದಕ್ಕಾಗಿ ಜನ ಮತ್ತೆ ಆತಂಕಗೊಂಡಿದ್ದಾರೆ. ಇನ್ನೂ ನೀರು ಬಂದರೆ ನಮ್ಮ ಊರು ಖಾಲಿ ಮಾಡಬೇಕಾಗ್ತದೆ ಅಂತ ಚಿಂತೆಯಲ್ಲಿದ್ದಾರೆ. ಯಾಕಂದ್ರೆ ಮೊದಲೇ ಈಗ ದಸರಾ ಹಬ್ಬ ಇದೆ. ಆ ಹಬ್ಬ ಇದಕ್ಕೋಸ್ಕರ ಎಲ್ಲ ರೈತಾಪಿ ಜನ ಮನೆಯಲ್ಲೇ ಕೂತು ದೇವಿಯ ಭಕ್ತಿ ಮತ್ತು ಆರಾಧನೆಗಳಿಗೋಸ್ಕರ 3 ದಿನ, 4 ದಿನ, ಒಂದು ವಾರ ತನಕ ಇಲ್ಲೇ ಇರಬೇಕಾಗಿದೆ. ಅದಕ್ಕಾಗಿ ಇಲ್ಲಿ ಹೆಚ್ಚಿನ ವ್ಯವಸ್ಥೆಗೋಸ್ಕರ ತಾಲೂಕಿನ ದಂಡಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಮತ್ತು ಇನ್ನಿತರ ನಮ್ಮ ಈ ರೈತರಿಗೆ ಏನಾದರೂ ಸರ್ಕಾರದಿಂದ ಸಹಾಯಧನ ಆದರೂ ಮತ್ತು ಇನ್ನಿತರ ಹೆಲ್ತ್ ಯಾರಿಗೆ ತೊಂದರೆ ಆಗಿದೆ ಅವರಿಗೆ ಮತ್ತು ಜನ ಜಾನುವಾರುಗಳಿಗೆ ತೊಂದರೆ ಇದೆ. ಅದಕ್ಕಾಗಿ ಎಲ್ಲ ಅಧಿಕಾರಿಗಳು ಈ ಗ್ರಾಮಕ್ಕೆ ಭೇಟಿ ಕೊಡಬೇಕು, ಬೇಗನೆ ಭೇಟಿ ಕೊಡಬೇಕು. ಯಾಕಂದ್ರೆ ಈಗ ತಾವು ದೃಶ್ಯದಲ್ಲಿ ನೋಡ್ತಿದ್ದೀರಾ, ನಿನ್ನೆ ರಾತ್ರಿ ಬಂದಿದ್ದ ಎಲ್ಲ ದನ ಕರ ಇಲ್ಲಿ ಎಲ್ಲ ಎರಡು ದನಗಳು ಹೋಗಿ ಮತ್ತೆ ಅವಕ್ಕೆ ಹಿಡ್ಕೊಂಡು ಬಂದು ಎಲ್ಲ ರೈತರು ಹಿಡ್ಕೊಂಡು ಬಂದು ಈಗಾಗಲೇ ಮನೆ ಖಾಲಿ ಮಾಡುತ್ತಿರುವ ದೃಶ್ಯನೂ ತಾವು ನೋಡ್ಬೋದು. ಯಾಕಂದ್ರೆ ಇಲ್ಲಿ ನಿಜ ಪರಿಸ್ಥಿತಿ ಇಲ್ಲಿ ಹೀಗಾಗಿದೆ. ಅದಕ್ಕಾಗಿ ಇನ್ನೂ ಯಾವ ಗ್ರಾಮಕ್ಕೂ ಅಧಿಕಾರಿಗಳು ತಾವು ಆಫೀಸ್ ಬಿಟ್ಟು ಈ ಗ್ರಾಮಗಳು ಭೇಟಿ ಕೊಡ್ಲಿಲ್ಲ ಅಂದ್ರೆ ನೀವು ಆಫೀಸ್ನಲ್ಲಿ ಇದ್ದು ಕೆಲಸ ಮಾಡೋರೇನು? ಅದಕ್ಕಾಗಿ ಜಿಲ್ಲಾಧಿಕಾರಿ ಮನವಿ ಮಾಡ್ತೀನಿ, ತಾವು ಎಲ್ಲ ಆಫೀಸರ್ಗಳಿಗೆ ಎಚ್ಚೆತ್ತು ಈ ಗ್ರಾಮಕ್ಕೂ ಭೇಟಿ ಕೊಡಿಸಿ ಮತ್ತೆ ಹೆಚ್ಚಿನ ಇಲ್ಲಿ ಏನ್ ತ್ರಾಸಾಗಿದೆ ಈ ರೈತರಿಗೆ ತಾವೆಲ್ಲ ಈ ಭಾಗದಲ್ಲಿ ಸುಮಾರು 1500 ಎಕರೆ ಜಮೀನು ಈಗಾಗಲೇ ಭೀಮೆ ತನ್ನ ಒಡಲಲ್ಲಿ ತಗೊಂಡು ಬೆಳೆ ನಾಶ ಆಗಿದೆ. ಹತ್ತಿ, ತೊಗರಿ, ಕಬ್ಬು, ಸೋಯಾ, ಹೆಸರು, ಉದ್ದು ಎಲ್ಲ ಸರ್ವನಾಶ ಆಗಿದೆ. ಈ ರೈತರ ಬದುಕು ಈ ವರ್ಷ ಅಧೋಗತಿಯಲ್ಲಿ ಮುಟ್ಟಿದೆ. ಅದಕ್ಕಾಗಿ ಹೆಚ್ಚಿನ ಈ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಮಂತ್ರಿ ಪ್ರಿಯಾಂಕ ಖರ್ಗೆ ಅವರು ಸಹಿತ ಈ ಗ್ರಾಮಕ್ಕೆ ಭೇಟಿ ಕೊಡಬೇಕು. ಯಾಕಪ್ಪ ಅಂತಂದ್ರೆ ರೈತರು ಈ ಬೆಳೆಗಳ ಮೇಲೆ ನಂಬಿ ನಾವು ಜೀವನ ಮಾಡ್ತಿದ್ದೀವಿ. ಈ ಬೆಳೆ ಕೈ ಕೊಟ್ಟರೆ ನಾವೆಲ್ಲರೂ ಪರಿಸ್ಥಿತಿ ಬಹಳ ಗಂಭೀರಕ್ಕೆ ಹೋಗುತ್ತೆ. ಅಪಾಯ ಮಟ್ಟ, ರೈತರ ಪರಿಸ್ಥಿತಿ ಅಪಾಯ ಮಟ್ಟಕ್ಕೂ ಮೀರುತ್ತೆ. ಅದಕ್ಕಾಗಿ ತಾವೆಲ್ಲ ಬೆಂಗಳೂರು ಜಿಲ್ಲೆಯಲ್ಲಿ ಬಿಟ್ಟು ಈ ಗ್ರಾಮಗಳಿಗೆ ತಾವೆಲ್ಲ ಭೇಟಿ ಕೊಡಬೇಕು. ಯಾಕಂದ್ರೆ ಈಗಾಗಲೇ ಮಹಾರಾಷ್ಟ್ರದಲ್ಲಿ ಸುಮಾರು ಎಲ್ಲ ಮಂತ್ರಿಗಳು ಆ ಗ್ರಾಮಕ್ಕೂ ನೆರೆ ಗ್ರಾಮಕ್ಕೂ ಭೇಟಿ ಕೊಡ್ತಾ ಇದ್ದಾರೆ. ನಮ್ಮ ಕರ್ನಾಟಕದ ಸಚಿವರಾಗಲಿ ಮತ್ತು ಈ ಸಂಬಂಧಪಟ್ಟ ಕೃಷಿ ಸಚಿವರಾಗಲಿ, ಈ ಜಿಲ್ಲೆಗೆ ಸಂಬಂಧಪಟ್ಟ ಸಚಿವರುಗಳಾಗಲಿ ಬೇಗನೆ ಬಂದು ಈ ಗ್ರಾಮಕ್ಕೆ ತಾವು ಬಂದು ಮತ್ತೊಮ್ಮೆ ಭೇಟಿ ಕೊಡಬೇಕು. 10 ಸಲ ಭೇಟಿ ಕೊಟ್ಟರೆ ಈ ಗ್ರಾಮಕ್ಕೆ ಕಮ್ಮಿ ಇಲ್ಲ. ಯಾಕಂದ್ರೆ ಈ ಗ್ರಾಮ ಮೊದಲು ಭೀಮೆಗೆ ಆಹುತಿ ಆಗುವಂತ Kalaburagi ಜಿಲ್ಲೆಯಲ್ಲಿ ಗ್ರಾಮ ಯಾವ್ದಪ್ಪ ಅಂತಂದ್ರೆ ಅದು ಕೆರಕನಹಳ್ಳಿ ಗ್ರಾಮನೇ ಫಸ್ಟಿಗೆ ಆಹುತಿ ಆದಂಥ ಗ್ರಾಮ. ಯಾಕಪ್ಪ ಅಂತಂದ್ರೆ ನಾವು ಅತಿ ಭೀಮೆಯ ಸಮೀಪದಲ್ಲಿರ್ತಕ್ಕಂಥ, ಅಮರ್ಜಕ್ಕೆ ಸಮೀಪದಲ್ಲಿ ಇರ್ತಕ್ಕಂಥ, ಬರೀ ಒಂದು 100 ಮೀಟರ್ ಸಮೀಪ ಇರ್ತಕ್ಕಂಥ ಗ್ರಾಮ ಯಾವುದು ಅಂದ್ರೆ ಕೆರಕನಹಳ್ಳಿ ಗ್ರಾಮ. ದಯಮಾಡಿ ತಾವು ಬರಬೇಕು. ಯಾಕಂದ್ರೆ ಬಂದ್ರೆ ತಾವು ಮುಂದಿನ ಒಂದು ವೇಳೆ ನೀವು ಯಾರೂ ಬರ್ತಾ ಇದ್ರೆ ಮುಂದಿನ ಬರ್ತಕ್ಕಂಥ ಎಲೆಕ್ಷನ್ನಲ್ಲಿ ನಾವು ಈ ಗ್ರಾಮ ಬಹಿಷ್ಕಾರ ಮಾಡುತ್ತೇವೆ, ಮತ ಬಹಿಷ್ಕಾರ ಮಾಡುತ್ತೇವೆ. ಇದು ಎಚ್ಚರದಲ್ಲಿ ಇರಲಿ. ನಮಸ್ಕಾರ. ಭೀಮಾ.
हाँ, नहीं नहीं। उधर का पानी वहाँ यहाँ रोड कने खड्डे में गए। हाँ, चले गए।
ಇಲ್ಲಿ ನೋಡಿದ್ರ ರೌಂಡ್ ಕಾಣ್ತದ, ಅದು ತಪ್ಪಿ ತರ ಇರ್ತದ ಬರೇ.
हम्म। तोरिस्तान का।
ಯಾ ನೀರು ಎಡ್ ಸ್ಪೀಡ್ ನೋಡ್ರಿ, ಎಡ್ ಸ್ಪೀಡ್ ನೋಡ್ರಿ, ಹೆಂಗೆ ಬರ್ತದೆ ನೋಡ್ರಿ ನೀರು ಈಗ.
ಕ್ಯಾರಕನಹಳ್ಳಿಯ ಗ್ರಾಮದ ಒಬ್ಬ ರೈತರ ಬೆಳೆ ಹಾಳಾಗದೆ, ಪೂರಾ ಮುಳುಗಿ ಹೋಗಿದೆ, ಪೂರಾ ಜಲವತ್ತು ಪೂರಾ ತುಂಬಿ ಹೋಗಿದೆ. ಒಬ್ಬರನ್ನು ಬಂದು MLAನು ಬಂದು ನೋಡಕ್ಕಿಲ್ಲ, ತಯಾರಿಲ್ಲ. ಒಬ್ರು ಯಾರನ್ನೂ ತಹಸೀಲ್ದಾರ್ನು ಬರ್ಲಕ್ಕೆ ತಯಾರಿಲ್ಲ. ಪೂರಾ ಬೆಳೆ ಮುಳುಗಿ ಹೋಗಿದೆ, ಪೂರಾ ಮುಳುಗಿ ತೊಗರಿ ಹೋಗಿದೆ. ಈಚೆ ಕಡೆ ಪೂರಾನೇ ತೊಗರಿ ಪೂರಾ ಹತ್ತಿ ಪೂರಾ ಮುಳುಗಿ ಹೋಗಿದೆ. ಒಬ್ಬರನ್ನು ಬಂದು ರೈತರು ಈ ನಮ್ಮನ್ನ ಹಾನಿ ಆಗ್ತದೆ ಬೆಳೆ ಅಂತೇಳಿ ಒಬ್ಬರು ಬಂದು ಮಾಡ್ಲಿಕ್ಕೆ ತಯಾರನೇ ಇಲ್ಲ, ಒಬ್ಬರು ಬಂದು ನೋಡ್ಲಿಕ್ಕೆ ತಯಾರಿಲ್ಲ. ರೈತರು ಮನೆಗೆ ಹೋದ್ರೆ ಅವ್ರು ಏನು ಕಿಮ್ಮತ್ತೂ ಇಲ್ಲ. ಈ ನಮ್ಮನೆ ಬೆಳೆ ಒಣ ಪೂರಾನ ಮುಳುಗಿ ಹೋಗಿದೆ. ಇರೋದು ನಮ್ದು 2-2 ಎಕರೆ. 2 ಎಕರೆದಾಗ ನಾವು ಹೆಂಗೆ ಉಳಿಯೋದಂಗ, ಮುಂದೆ ಬದುಕದ ಹೆಂಗ? ಅದಕ್ಕೊಂದು ಪರಿಹಾರನೂ ಇಲ್ಲ, ಅದು ಏನೂ ಇಲ್ಲ ಅಂದ್ರೆ ಹೆಂಗೆ ರೈತ ಏನು ಮಾಡೋದು? ಅದಕ್ಕಾಗಿ ನಾವು ಒಬ್ಬ ರೈತರಾಗಿ ಇದಕ್ಕಾಗಿ ಹೇಳಕತ್ತೀನಿ. ಇದಕ್ಕೆ ಬಂದು ನೀವೇನು ಮಾಡಿದ್ರ ನಾವು ರೈತರು ಉಳಿತೀವಿಲ್ಲ, ಉಳಿಯಲ್ಲ. ಈ ನಮ್ಮನೆ ಬೆಳೆ ಪೂರಾ ಒಣಗಿ ಹೋಗಿದೆ, ಪೂರಾ ನೀರು ಮುಚ್ಚಿ ಹೋಗಿದೆ. ಪೂರಾ ಎಕರೆ ಪೂರಾ ನೋಡಿ, ಪೂರಾ ಎಕರೆ ನೀರು ಪೂರಾ ತುಂಬಿ ಹೋಗಿದೆ.
ಎಲ್ಲ ಈ ನಮ್ಮ ಬೆಳೆ ಹಾನಾಗಿದೆ. ಇದಕ್ಕೆ ನೀವು ಏನೇ ಮಾಡ್ತಿರಲ್ಲ, ಬಂದು ಪರಿಹಾರ ರೈತಗೆ ಮಾಡ್ಬೇಕು. ಮಾಡೋ ರೈತ ಬದುಕಲ್ಲ. ಇದು ನಾವು ಮಾತಾಡ್ತಾ ಇರೋದು ಇಟ್ಟೋಲಿ ಕಿರ್ಸೋಳಿಗವರು.